ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ 2024ರ ಚುನಾವಣೆ ಮತದಾನ ದಿನ ಇನ್ನು ಬಾಕಿ 14 ದಿನ ಮಾತ್ರ ಇದೆ. ಹಾಗಾಗಿ ಇಂದು ಪಾವಗಡ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ವಿಶೇಷ ಚೇತನರು ಹಾಗೂ 85 ವರ್ಷ ಮೇಲ್ಪಟ್ಟವರಿಗೆ ಹೋಮ್ ವೋಟಿಂಗ್ ನಡೆಸಲು ತಹಶೀಲ್ದಾರ್ ಸಂತೋಷ್ ಕುಮಾರ್ ಅವರ ನೇತೃತ್ವದಲ್ಲಿ ಶುಕ್ರವಾರ ತಡರಾತ್ರಿವರೆಗೂ ಹೋಮ್ ವೋಟಿಂಗ್ ಸಿದ್ಧತೆ ನಡೆಸಿದ ಏಳು ತಂಡಗಳು ಇಂದು ಬೆಳ್ಳಂಬೆಳಗ್ಗೆ ಮನೆ ಬಾಗಿಲಿಗೆ ತೆರಳಿವೆ. ಒಂದು ತಂಡದಲ್ಲಿ PRO, APRO, micro observer, sector officers, police, cameraman ಒಳಗೊಂಡಂತೆ ಆರು ಮಂದಿ ಖುದ್ದು ವಿಕಲಚೇತನರು ಹಾಗೂ 85 ವರ್ಷದ ಮೇಲ್ಪಟ್ಟ ಮತದಾರರ ಮನೆಗಳಿಗೆ ಹೋಗಿ ಮತ ಪಡೆಯುವ ಪ್ರಕ್ರಿಯೆ ಈಗಾಗಲೇ ಶುರು ಮಾಡಿದ್ದಾರೆ. ಪಾವಗಡ ತಾಲೂಕಿನಾದ್ಯಂತ 499 ಮಂದಿ 85 ವರ್ಷ ದಾಟಿದವರು ಹಾಗೂ 208 ಮಂದಿ ಅಗತ್ಯ ವಿಕಲಚೇತನರಿರುವ ದಾಖಲೆಗಳಿವೆ. ಏಪ್ರಿಲ್ 13ರಿಂದ 16ರವರೆಗೂ ನಡೆಯುವ ಹೋಮ್ ವೋಟಿಂಗ್ ಕೈಲಾಗದ ಅಶಕ್ತರಿಗೆ ಈ ಒಂದು ವ್ಯವಸ್ಥೆ ಪೂರಕವೆನಿಸಿಕೊಂಡಿದೆ. ಹಾಗಾಗಿ ಸಂಬಂಧಪಟ್ಟಂತಹ ಮತದಾರರು ಈ ಸಮಯದಲ್ಲಿ ಎಲ್ಲೂ ಹೋಗದೆ ಮನೆಯಲ್ಲಿಯೇ ಉಳಿದುಕೊಂಡು ತಪ್ಪದೆ ಮತ ಚಲಾಯಿಸಿ ಅಧಿಕಾರಿಗಳಿಗೆ ಸಹಕರಿಸುವಂತೆ ತಹಶೀಲ್ದಾರ್ ಸಂತೋಷ್ ಕುಮಾರ್ ಅವರು ತಿಳಿಸಿದ್ದಾರೆ. ಇನ್ನು ವೈಎನ್ ಹೊಸಕೋಟೆ ಹೋಬಳಿ ವದನಕಲ್ಲು ಗ್ರಾಮದ ವೃದ್ಧರೊಬ್ಬರು ತಮ್ಮ ಮನೆಯ ಬಳಿಯೇ ಮತದಾನವನ್ನ ಮಾಡಿ ಎಲ್ಲರೂ ಮತದಾನ ಮಾಡಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ.